ಏಯ್.
ಏ ನನ್ಗ್ಯಾಕೆ ಹೊಡಿತ್ಯಾ?
ನೀನ್ ಹೊಡಿಯಕ್ ಬಂದಲ್ಲ, ಅದಕ್ಕೆ ನಾನು ಹೊಡೆದೆ.
ನಾ ಹೊಡೆದಿಲ್ಲವ, ಇನ್ನ ಹೊಡ್ಯಾಕ್ ಬಂದಿನಿ. ಅಟ್ರನಾಗ ಹಿಂಗ್ ಹೊಡ್ಯದ ಕಪಾಳಿಗೆ?
ನಾನ್ ಹೊಡಿಲಿಲ್ಲ ಅಂದ್ರೆ ನೀನ್ ಹೊಡಿತಿದ್ದೆ ತಾನೇ, ಅದಕ್ಕೆ ನಾನೇ ನಿನಗ್ ಹೊಡೆದೆ.
ಅದು ನೀವು ಹೊಡೆದಾಗ ವಿಚಾರ ಮಾಡ್ಬೇಕು.
ಮತ್ ನೀನ್ ಹೊಡಿತಿದ್ದಲ್ಲ.
ಹೋಗ್ಲಿ ಬಿಡು, ಸೊಕ್ಕನ ನಿನಗ ಫೋನ್ ಹಚ್ಚರ್ ಫೋನ್ ಕಟ್ ಮಾಡ್ತಿಲ್ಲ.
ನಿನಗ್ ಹೇಳಿ ಹೇಳಿ ಸಾಕಾಗೈತೆ. ಈ ಮಾರ್ಚ್ ಏಪ್ರಿಲ್ ಬಂದ್ರೆ ಸಾಕು ಎಲ್ಲರಿಗೂ ಉರ್ಸೋದಕ್ಕೆ ಕಾಯ್ತಿರ್.
ಮುಚ್ಚ ಬಾಯ್, ಎದ್ರ ಬಗ್ಗೆ ಬೇಕಾದ್ರೂ ಮಾತಾಡು. ಈ ಮಾರ್ಚ ಏಪ್ರಿಲ್ ತಿಂಗಳ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀನು. ನಮ್ ಊರ್ಸಾಕತ್ತಿರೋದೇ ಅದು ಒಂದೇ ದಿನ ಅಲ್ಲ, ಎರಡೇ ತಿಂಗಳ.
ನಾನು ಅದ್ರ ಬಗ್ಗೆ ಮಾತಾಡೋದು ಮಾತಾಡೋದೆ.
ಏನ್ ಮಾತಾಡೋದು ಮಾತಾಡೋದೆ
ನೀನ್ ಅದ್ರಿಂದ ಎಷ್ಟ್ ದೂರ ಇರ್ತೀಯಲ್ಲ, ನಾನು ನಿನ್ನಿಂದ ಅಷ್ಟೇ ದೂರ ಇರ್ತೀನಿ.
ಇರಕ್ಕಾಗಲ್ಲ. ನಾ ಏನ ನಿನ್ನಿಂದ ದೂರ ಇರ್ತೀನಿ, ನನ್ನ ಫ್ಯಾಮಿಲಿಯಿಂದ ದೂರ ಇರ್ತೀನಿ, ನಮ್ಮ ಸ್ನೇಹಿತರಿಂದ ದೂರ ಇರ್ತೀನಿ.
ನಾ
ಆದ್ರ ಈ ಮಾರ್ಚ ಏಪ್ರಿಲ್ ತಿಂಗಳ ನನ್ನ ಕೈಲಿ ಆಗುವುದಿಲ್ಲ.
ಹಂಗ ನಾನು ನಿನ್ ಜೊತೆ ಇರಲ್ಲ.
ನನ್ನ ಜೊತೆ ಇರೋದಿಲ್ಲ, ಬಿಟ್ಟು ಹೋಗ್ಬೇಕಂತ ಮಾಡಿದೇನ?
ಹೌದು
ಅಂದ್ರೆ ನಿಂಗೆ ಇಷ್ಟ ಇಲ್ಲ ಅದ್ರ ಜೊತೆ ಇರೋದು?
ಹೌದು.
ಅದು ಸಂಬಂಧ ಬಹಳ ದೊಡ್ಡದದ, ಅರ್ಥ ಮಾಡ್ಕೊ ನಂದು ಅದ್ರದ್ದು.
ಅಪ್ಪಿ ಪ್ಲೀಸ್ ಅಪ್ಪಿ, ಅರ್ಥ ಮಾಡ್ಕೊಳಪ್ಪಿ. ನನಗ್ ಗೊತ್ತದ ನಿಂದು ಮತ್ತೆ ಅದ್ರದ್ದು ಸಂಬಂಧ ಭಾಳ ದೊಡ್ಡದೆ ಅಂತ. ಆದ್ರೆ ನಮ್ ಫ್ಯಾಮಿಲಿಗೆ ಅದ್ ಇಷ್ಟ ಇಲ್ಲ ಅಪ್ಪಿ. ನನ್ಗೇನೋ ಇಷ್ಟ ಇದೆ, ಆದ್ರೆ ನಮ್ ಫ್ಯಾಮಿಲಿಗೂ ಸ್ವಲ್ಪ ನೋಡ್ಬೇಕಲ್ವಾ. ಅದ್ರಲ್ಲೂ ನಮ್ಮ ಅಣ್ಣ ನಿನ್ ವಿರೋಧ ಪಾರ್ಟಿ, ಯಾವಾಗ್ಲೂ ನೀವು ಸುಮ್ನೆ ಇರಲ್ಲ, ಸ್ಟೇಟಸ್ ಹಾಕ್ಬಿಟ್ಟು ಚೆನ್ನಾಗ್ ಉರಿಸ್ತಿರ್ತೀರ.
ನೋಡಪ್ಪಿ, ಉರ್ಸೋದು ನಮ್ದು ತಲಾತಲಾಂತರದಿಂದ ಬಂದ ಆಸ್ತಿ ಅದು. ಅದು ಮಾತ್ರ ಬಿಡಕ್ಕಾಗಲ್ಲ ನಮಗ. ನಾವು ಉರ್ಸೋರೆ, ನಮ್ಮ ಮುಂದಿನವರು ಸೋಲಿ ಗೆಲ್ಲಿ, ನಾವು ಸೋಲಿ ಗೆಲ್ಲಿ, ಸ್ಟೇಟಸ್ ಹಾಕೋದು ಉರ್ಸೋದು, ಸ್ಟೇಟಸ್ ಹಾಕೋದು ಉರ್ಸೋದು, ಇದೇ ನಮ್ ಕೆಲಸ. ನೀ ಏನೀಗ ಒಪ್ಕೋತು ಒಪ್ಕೊಳ್ಳಲು ಅಂದ್ರೆ ನೀನ್ ಮೇಲೆ ನನ್ನ ಜೊತೆ ಮಾತಾಡ್ತೋ ಮಾತಾಡಲು, ನಾನ್ ಮಾತ್ರ ಉರ್ಸೋನೆ ಮೂರ್ ತಿಂಗಳ.
ನೀನ್ ಇಷ್ಟೆಲ್ಲ ಹೇಳಿದ್ರು ನನ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ನಾನೇನು ಮಾಡಕ್ಕಾಗಲ್ಲ. ನಾನ್ ನಿನ್ ಫೋನು ಪಿಕ್ ಮಾಡಲ್ಲ.
ಫೋನ್ ಪಿಕ್ ಮಾಡಲ್ಲ?
ಮಾಡಲ್ಲ.
ಹೌದಾ?
ಹ್ಮ್.
ಈಗ ನೀವು ಒಪ್ಕೊಳ್ಳಲ್ಲ, ಮುಗೀತ್. ನೀವು ಒಪ್ಕೋ ಬಿಡು, ಫೋನ್ ಎತ್ತು ಬಿಡು, ನನಗದು ಇಂಪಾರ್ಟೆಂಟೇ. ನನಗೆ ಅದಕ್ಕೆ ಬಿಟ್ಟು ಇರಕ್ ಶಕ್ತಿ ನನ್ನ ಕೈಲೇ ಇಲ್ಲ. ನಾ ಏನೋ ಊಟ ಬಿಡ್ತೀನಿ ಹೊರತು ಅದು ಬಿಡಲ್ಲ. ನಾನು ಹೋಗೋನೆ, ಸಪೋರ್ಟ್ ಮಾಡೋನೆ, ಸ್ಟೇಟಸ್ ಹಾಕೋನೆ, ಉರ್ಸೋನೆ. ಗುಡ್ ಬಾಯ್.
ಅಪ್ಪಿ ಪ್ಲೀಸ್ ಅಪ್ಪಿ, ಅರ್ಥ ಮಾಡ್ಕೊ. ನನಗೆ ನಿನಗೆ ಬಿಟ್ಟು ಇರಕ್ಕಾಗಲ್ಲ, ಪ್ಲೀಸ್.
ಅಳ್ಳಾತಿದ್ದೋ ನಗಾಕತ್ತಿದ್ದೀನಿ?
ಮಾಡಕ್ಕಾಗ್ತೀನಿ.
ಅಳ್ಳಾತಿದ್ದೆ.
ಒಂದ್ ಮಾತು ಹೇಳ ನಿನಗ, ನನಗೂ ನೀನ್ ಬಿಟ್ಟಿರೋ ಶಕ್ತಿ ಇಲ್ಲ, ಆದ್ರ ಅದು ನನ್ನ ಪ್ರಾಣ ಆಗ್ಯದ.
ಹ್ಮ್
ಆದ್ರ ನೀನ್ ಎಷ್ಟೆಲ್ಲ ಅಂದಿದ ಬೆಳಕು ಒಂದು ನಿರ್ಧಾರ ತಗೋತೀನಿ ನಾನು.
ಹ್ಮ್
ಬೈ, ಚಿಂತೆ ಮಾಡಕ್ ಹೋಗ್ಬೇಡ,
ಹ್ಮ್
ಎಲ್ಲ ಒಳ್ಳೇದಾಗತ್ತಾ.
ಹ್ಮ್ ಅದು ಬಿಡ್ ಅದನ್ ಬಿಡ್ತಿ?
ನಿಂದ್ರಿ ಇಲ್ಲೇ ಬಿಡ್ತೀನಿ, ಒಂದ್ ಎರಡು ನಿಮಿಷ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ಇಲ್ಲೇ ಇಲ್ಲೇ ನಿಂದ್ರು, ಈಗ ಹೆಂಗ ಸ್ಟ್ಯಾಚು ನಿಂತಂಗೆ ನಿಂತ್ಬಿಡು. ಅವ್ನು ಅವ್ನು ನೀ ಸತ್ತ ಬಳ್ಕೊಂಡು ಸ್ಟ್ಯಾಚು ಕಟ್ಟಿಸ್ಬಿಡ್ತೀನಿ ನಿಂಗೆ. ಓಕೆ, ನೀ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ, ಓಕೆನಾ? ನಾನು ಬರಲ್ಲ, ಒಗ್ಗನ ಬರ್ತೀನಿ. ಒಂದು ನಿರ್ಧಾರ ತಗೋತೀನಿ ನಾನು, ಬೇಗ ನಿರ್ಧಾರ ತಗೋಬೇಕಾ?
ಹ್ಮ್ ಬೇಗ ಬಾ.
ತಗೋತೀನಿ ನಿರ್ಧಾರ.
A few moments later.
ನಮಸ್ತೆ ಮೇಡಮ್.
ನಾನು ಈ ಶರ್ಟ್ ಹಾಕೊಂಡ್ ಬರ್ಬೇಡ ಅಂತ ಹೇಳಿದ್ರು ಮತ್ತೆ ಇದನ್ನೇ ಹಾಕೊಂಡ್ ಬಂದಿದ್ಯಲ್ವಾ? ಇನ್ಮೇಲೆ ನೀನ್ ನನಗೆ ಫೋನು ಮಾಡ್ಬೇಡ, ಮೆಸೇಜು ಮಾಡ್.
ಮುಚ್ಚು ಬಾಯಿ. ನೀನು ಯಾರು ಬೇಕಾದ್ರ ಬಗ್ಗೆ ಮಾತಾಡು, ನೀನು ಈ R C B Jersey ಬಗ್ಗೆ ಮಾತಾಡುವ ಅಧಿಕಾರ ನಿನಗಿಲ್ಲ. R C B ಜೆರ್ಸಿ ಅಂದ್ರೆ ಏನ್ ತಿಳ್ಕೊಂಡಿದೀನಿ? RCB ಅಂದ್ರೆ ಏನು? ರೊಚ್ಚಿಗೆದ್ರ ಚರಿತ್ರೆನೆ ಬದಲಾಯಿಸುವ ಏಕೈಕ ತಂಡ ಅಂದ್ರ ಅದು ಆರ್ ಸಿ ಬಿನೇ. ಹದಿನಾಲ್ಕು ವರ್ಷ ಕಪ್ ಗೆದ್ದಿಲ್ಲ ಅಂತಂದ್ರು ನಾವು ಅಭಿಮಾನನೇ ಬಿಟ್ಟಿಲ್ಲ. ಇನ್ನು R C B ಶರ್ಟ್ ಹಾಕೊಳ್ಳೋದು ಬಿಡ್ತೀವಿ ನಾವು? ನಮಗ RCB ಅಂದ್ರ ಒಂದು ಪ್ರಾಣ ಐತಿ, ಒಂದು ಜೀವ ಐತಿ, ಒಂದು ಅಭಿಮಾನದ ಸಂಬಂಧ ಐತಿ. ಆ ಒಂದು ಬಂದೆ ಒಳಗೆ ಸೇರ್ಕೊಂಡ್ಬಿಟ್ಟಿವ್ ನಾವು. ಅಭಿಮಾನ ಮರೆಯಕ್ಕಾಗಲ್ಲ ಅದು. ಅಂತ ಅಭಿಮಾನ ನಮ್ಮ ನರ ನಾಡಿಗಳಲ್ಲಿ ಸೋಲ್ತದ, ಬಿಡಕ್ಕಾಗಲ್ಲ ನೋಡು. ಇದೇ ಶರ್ಟ್ ಹಾಕೊಳ್ಳೋ ಸಾಯವನ.
ಅಬ್ಬಾ ಬಾ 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 ಬಾ, ಏನ್ ಮಾತಾಡ್ದೆ ಗುರು mister R C B fan ಅವ್ರೆ. ಒಂಚೂರು ಗ್ಯಾಪೇ ಕೊಡ್ದಲ್ಲಿ ಇಷ್ಟು ಶುದ್ಧ ಮಾತಾಡಿದ್ರಲ್ರಿ ನೀವು.
ಹೌದು ಮತ್ತೆ ರೀ, RCB ಬಗ್ಗೆ ಮಾತಾಡಿದ್ರ ನಮಗ ಎಲ್ಲಾ ಕಡೆ ಉರಿತದ ನಮಗ. ನಾವು ನೋಡ್ರಿ, RCB ಮ್ಯಾಚ್ ಇತ್ತು ಅಂತಂದ್ರ ಮುಂಜಾನೆ ಕೊಂಚ ಅಂತ ನಾವು ಅದ್ರ ಸಲುವಾಗಿ ನಾವು ಸೋಲಿ ಗೆಲ್ಲಿ ಉರ್ಸ್ಬೇಕಂತೇಳಿ ಕಾಯ್ಕೋತ್ ಕೂತಿರ್ತೀವಿ ನಾವು. ಮಾತಾಡ್ರಿ ಒಂದೆರಡು ಎಡ್ಡೆ.
ಏ, ನೀನ್ ಹಿಂಗೆ ಊರ್ ತುಂಬಾ ಉರ್ಸ್ಕೊತಾ ಹೋದ್ರಾ ಎಲ್ಲಾರ್ ಮುಂದೆ ದುಶ್ಮನ್ ಕಟ್ಕೋತೀರಿ.
ಹೌದ್ರಿ, ದುಶ್ಮನ್ ಕಟ್ಕೋತೀವಿ. ಮೂರ್ ತಿಂಗಳ ಅಷ್ಟೇ. ಮೂರ್ ತಿಂಗಳ ತನ ಯಾರೇ ಇರ್ಲಿ, ಸಂಬಂಧಿಕರು ಇರ್ಲಿ, ಲವರ್ ಇರ್ಲಿ, ಫ್ರೆಂಡ್ಸ್ ಇರ್ಲಿ, RCB ವಿಷಯಕ್ಕೆ ಬಂತ್ರಂತಂದ್ರ ನಾವು ದುಶ್ಮನ್ ಕಟ್ಕೊಳ್ಳೋರೇ ನಾವು. ನಮ್ಗೆ RCB ಅಂದ್ರೆ ಅಟ್ ಜೀವ ಆಯ್ತು ನೋಡ್ರಿ. ಏನೀಗ ನೀನ್ RCB ಸಪೋರ್ಟ್ ಮಾಡ್ತೀವಿ ಮಾಡಲ್ಲ?
ನಾನ್ ಮಾಡಲ್ಲ.
ನಿಮ್ಮ ನಿಮ್ಮ ಅಣ್ಣ ಯಾವ್ದಕ್ ಸಪೋರ್ಟ್ ಮಾಡ್ತಾನ? ಆ ಅಂಕಲ್ ಅಂಕಲ್ ಮಕ್ಳಿಗೆ ಸಪೋರ್ಟ್ ಮಾಡ್ತಾನ, ಅವನಿಗೆ ಹೋಗಿ ಹೇಳ, ನನಗೇನ್ ಹೇಳ್ತಿ?
ಅದ್ ಅವ್ನ್ ಇಷ್ಟ ಬಿಡು, ಅವನೇನೋ ಮಾಡ್ಕೊಂತಾನೆ.
ಇದು ನನ್ನ ಇಷ್ಟ ರೀ, ಇದು ನನ್ನ ಇಷ್ಟ. ಮೂರ್ ತಿಂಗಳ ಮುಗೀತ್, ಮಾರ್ಚ್ ಏಪ್ರಿಲ್ ಮೇ ಮೂರ್ ತಿಂಗಳ ತನ ನಾವು ಲವರ್ಸ್ ಇಲ್ಲ, ಫ್ರೆಂಡ್ಸ್ ಇಲ್ಲ, ಯಾರು ಇಲ್ಲ, ಓನ್ಲಿ RCB.
ನಿನಗೂ ಮತ್ತೆ ಆರ್ ಸಿ ಬಿಗಿರೋ ಸಂಬಂಧನ ನಾನು ಅರ್ಥ ಮಾಡ್ಕೊಂತೀನಿ, ಆದ್ರೆ ನಮ್ ಮನೆಯವ್ರಿಗೆ ಅರ್ಥ ಆಗಲ್ಲ. ಅವ್ರು ಒಯ್ಕಂತ ಕೂತಾರೆ, ನಾ ಏನ್ ಮಾಡ್ಲಿ?
ಹೌದ್ರಿ, ನಿಮ್ಮ ಮನೆಯವ್ರು ಹೊಯ್ಕೋತ್ ಹೋದ್ರು ಅಲ್ರಿ, ಮನೆಯವ್ರದ್ದು ಏನ್ ಚಿಂತೆ ಮಾಡ್ತೀನಿ ನೀನು? ನೀನು ಲವ್ ಮಾಡ್ತಿಲ್ಲ, ನನ್ನ ಜೊತೆ ನೀನು RCB ಸಪೋರ್ಟ್ ಮಾಡ್ಬೇಕು. ಅದು ಬಿಟ್ಟು ಮನೆಯವ್ರು ನಿಮ್ಮ ನಿಮ್ಮ ಅಣ್ಣ ನೋಡು, ಇನ್ ಮ್ಯಾಲಿಂದ ಏನೂ ಇಲ್ರಿ. ಸಾಯಂಕಾಲ ಆಯ್ತು, ಮ್ಯಾಚ್ ಮುಗೀತು, ಸ್ಟೇಟಸ್ ಹಾಕೋದು, ಉರ್ಸೋದು ಅಟ್ಟೆ ಕೆಲಸ ನಮ್ದು. ಏನಂತಿ ಇದಕ್ಕ?
ಏನಾದ್ರೂ ಮಾಡ್ಕೊಂತ ಹೋಗು, ನಾನು ನಿನಗೆ ಫೋನು ಮಾಡಲ್ಲ, ಮೆಸೇಜು ಮಾಡಲ್ಲ.
ಮಾಡಲ್ಲ. ನಡ್ಲ್ಯಾ? ಗುಡ್ ಬಾಯ್.
ಅಪ್ಪಿ, ನೀನು RCB ಮೇಲೆ ಇಟ್ಟಿರೋ ಪ್ರೀತಿ ಗೌರವಕ್ಕೆ ನನ್ನ ಚಿರಋಣಿ.
ಹಾ.
ಹದಿನಾಲ್ಕು ವರ್ಷ ಅದ್ ಕಪ್ಪೇ ಗೆದ್ದಿಲ್ಲ, ಆದ್ರೂ ನೀವು ಅದ್ರ ಮೇಲೆ ಅದ್ರ ಮೇಲೆ ಇಟ್ಟಿರೋ ಪ್ರೀತಿನ ಇನ್ನೂ ಮರ್ತಿಲ್ಲ. ಇನ್ನ ನನ್ನನ್ನ ನಿನ್ ಹೃದಯದಲ್ಲಿ ಇಟ್ಕೊಂಡು ಪ್ರೀತಿ ಮಾಡ್ತಿದ್ಯಾ, ಇನ್ನ ನೀನ್ ನನ್ನ ಹೆಂಗ್ ಮರೀತೀಯಾ? ನಮ್ಮ ಮನೇಲಿ ಹೊಯ್ಕಂತ ಹೋಗ್ಲಿ, ಇನ್ಮೇಲೆ ನಾನು RCB ಫ್ಯಾನು, ನಿನ್ನನ್ನು ಇಷ್ಟಪಡ್ತೀನಿ.
ಈ ಮಾತು ಮೊದ್ಲೇ ಹೇಳ್ಬೇಕಿಲ್ಲ ಕಳ್ಳಿ. ಜೈ RCB.
ಜೈ RCB.
ಈ ಸಲ ಕಪ್ಪ ನಮ್ದ ಐತಿ, ಈ ಸಲ ಕಪ್ಪ ನಮ್ದ ಐತಿ.